ಪ್ರತಿ ವರ್ಷ ಬರ್ತೀನಿ, ಪ್ರತಿ ವರ್ಷ ಪಾರ್ಟಿಸಿಪೇಟ್ ಮಾಡಿ.
ಇಡೀ ಸರ್ಜಾ ಕುಟುಂಬನೇ ಇವತ್ತು ನಾವು ನೋಡ್ತಾ ಇದೀವಿ. ಸೊ ನೀವೇ ಮುಂದೆ ನಿಂತ್ಕೊಂಡು ನಿಮ್ಮ ಕುಟುಂಬದವ್ರ ಸಮ್ಮುಖದಲ್ಲೇ ಆಗುವಂತ ಒಂದು ಜಾತ್ರೆ ಇದು. ಸೊ ತುಂಬಾ ಜನ ಸೇರಿದ್ದಾರೆ, ಎಷ್ಟು ಖುಷಿ ಆಗುತ್ತೆ. ನಮ್ಮ ಸಂಪ್ರದಾಯನ ಇವತ್ತು ಕೂಡ ದೊಡ್ಡ ಸೂಪರ್ ಸ್ಟಾರ್ಸ್ ಆದ್ರೂ ಕೂಡ ಈ ಹಬ್ಬದ ದಿನ ಬಂದು ಸರ್ಜಾ ಸರ್, ಅರ್ಜುನ್ ಸರ್ ಆಗ್ಲಿ, ಆಕ್ಷನ್ ಧ್ರುವ ಸರ್ ಆಗ್ಲಿ, ಎಲ್ಲರೂ ಮುಂದೆ ನಿಂತ್ಕೊಂಡು ಮಾಡೋದು ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಆಕ್ಚುಲಿ ಒಂದ್ ನಾವ್ ಅರ್ಥ ಮಾಡ್ಕೋಬೇಕು, ದೇವ್ರ ಮುಂದೆ ಯಾರು ಸೂಪರ್ ಸ್ಟಾರ್ ಅಲ್ಲ, ಎವ್ರಿಬಡಿ is equal. So ದೇವ್ರ ಮುಂದೆ ನೀನ್ ಸೂಪರ್ ಸ್ಟಾರು, ನಾವ್ ಕಮ್ಮಿ ಅಂತ ಏನಿಲ್ಲ. ದೇವ್ರು ಕೊಟ್ಟಿರೋದಕ್ಕೆ ನಾವ್ ಸೂಪರ್ ಸ್ಟಾರ್. ಸೊ ಅದ್ ಏನ್ ನಮ್ ರೂಟ್ಸ್ ಏನಿದೆ, ನಮ್ಮ ಹಿಂದಿನ ಕಾಲದಿಂದ ನಮ್ಮ ಆನ್ಸಿಸ್ಟರ್ಸ್ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಅದ್ರ ಪದ್ಧತಿ ನಾವು ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಅದ್ ನಮ್ನ ಗ್ರೌಂಡೆಡ್ ಆಗಿ ಇಡುತ್ತೆ, ಅದೇ ನಮ್ನ ಮುಂದೆ ಕರ್ಕೊಂಡು ಹೋಗೋದು ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಎವ್ರಿ ಒಕೇಶನ್ ಯಾವ ಏನೇನ್ ನಡೆಯುತ್ತೋ ದೇವ್ರದ್ದು ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲಾನು ಇಂಪಾರ್ಟೆಂಟ್.
ರಾಮೋಜಿ ಫಿಲ್ಮ್ ಸಿಟಿಗೆ ವಿಸಿಟ್ ಮಾಡಿದ್ರಿ ಇವತ್ತು ಇಲ್ಲಿ. ಅಂದ್ರೆ ಅವ್ರ ಸಿನಿಮಾಗಳ ಆಯ್ಕೆ ಅಥವಾ ಸಿನಿಮಾ ಶೂಟಿಂಗ್ ಎಷ್ಟೇ ಬಿಸಿ ಇದ್ರು ಕೂಡ ನಿಮಗೆ ಕೊಡೋ ಟೈಮ್ ಕೊಟ್ಟೆ ಕೊಡ್ತಾರೆ. ಎಷ್ಟು ಖುಷಿ ಆಗುತ್ತೆ ಫ್ಯಾಮಿಲಿ ಮ್ಯಾನ್ ಆಗಿ ಧ್ರುವ.
ಇಲ್ಲ, ಸೂಪರ್ ಸ್ಟಾರ್ ಆಗಿದ್ಕೆ ಟೈಮ್ ಕೊಡ್ಬೇಕು ಅಂತ ಏನಿಲ್ಲ. ಎವ್ರಿ ಮ್ಯಾನ್ ಕೊಡ್ಬೇಕು ಅವ್ರ wife time. It is his responsibility and the right of the wife ಅವ್ರ ಹಸ್ಬೆಂಡ್ ಟೈಮ್ ಎತ್ಕೊಳ್ಳೋದು, ತಗೊಳ್ಳೋದು. ಸೊ ಅದೇ ತರ ನಾರ್ಮಲ್ ಎಲ್ಲ ಹಸ್ಬೆಂಡ್ ವೈಫ್ ತರ ನಾವು ಇದೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ, ಆದಾಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಈ ದೇವರಿಗೆ ಏನಾದ್ರು ಪರ್ಟಿಕ್ಯುಲರ್ ಆಗಿ ಹರಕೆ ಆ ಥರದ್ದು ಏನಾದ್ರು ಕಟ್ಕೊಂಡಿದ್ದುಂಟಾ? ರುದ್ರಾಕ್ಷಿ ಮತ್ತೆ ಹಯಗ್ರೀವ ಹುಟ್ಟೋದಕ್ಕೂ ಮೊದಲು ಆ ಥರದ್ದು ಏನಾದ್ರು ಇದೆಯಾ?
ಅಫ್ಕೋರ್ಸ್ ಚೆನ್ನಾಗಿ ಮಕ್ಳು ಚೆನ್ನಾಗಿರ್ಲಿ, ಮಕ್ಳಾಗ್ಲಿ ಅಂತ ಬೇಡ್ಕೊಂಡಿದ್ದೆ. ಹರಕೆ ಏನು ನಾನು.
Thank you so much.